ನಾವು ಚಿಕ್ಕ ವಯಸ್ಸಲ್ಲಿ ಒಂದು ಮಾತು ಕೇಳ್ತಾ ಇದ್ದೀವಿ, ಏನು ಅಂದರೆ ಫಿಟ್ಸು ಅಥವಾ ಕನ್ವಲ್ಷನ್ನು, ಮೂರ್ಛೆ ರೋಗ ಅಂತ. ರೋಡಲ್ಲಿ ಯಾರೋ ಬೀಳ್ತಾರೆ, ಒದ್ದಾಡ್ತಾ ಇರ್ತಾರೆ, ಸಡನ್ನಾಗಿ ಯಾರೋ ಒಂದು ಒಂದು ಕಬ್ಬಿಣದ ಕೀ ಕೊಡ್ತಾರೆ, ಸ್ವಲ್ಪ ಹೊತ್ತಾದ್ಮೇಲೆ ಎಚ್ಚರ ಆಗುತ್ತೆ. ಈ ಕಾಯಿಲೆ ಆ್ಯಕ್ಚುಲಿ ಏನು, ಮೂರ್ಛೆ ರೋಗ ಅಂದರೆ ಏನು, ಇದಕ್ಕೆ ಕಾರಣ ಏನೇನು? ಮೂರ್ಛೆ ರೋಗಕ್ಕೆ ಕಾರಣ ಸುಮಾರಿದೆ, ಬರೀ ಒಂದು ಕಾರಣ ಅಲ್ಲ. ಕೆಲವರಿಗೆ ವಂಶಪಾರಂಪರಿಕ, ತಾತ ಅಪ್ಪ ಮಕ್ಕಳಿಗೆ ಬಂತು, ಇದು ವಂಶಪಾರಂಪರಿಕ. ಚಿಕ್ಕ ವಯಸ್ಸಲ್ಲಿ ಏನಾದರೂ ಮೆದುಳು ಜ್ವರ ಬಂದರೆ ಕನ್ವಲ್ಷನ್ ಅಥವಾ ಫಿಟ್ಸ್ ಬರುತ್ತೆ ಅಥವಾ ಮೂರ್ಛೆ ರೋಗ ಬರುತ್ತೆ. ಬಹುಮುಖ್ಯವಾದ ಅಂಶ ಅಂತಂದರೆ ತಲೆ ಒಳಗಡೆ ಯಾವುದಾದ್ರೂ ಗಡ್ಡೆ ಇದ್ದರೆ, ಅದು ಕ್ಯಾನ್ಸರ್ ಗಡ್ಡೆ ಆಗ್ಬೋದು, ಜಂತುಳದಿಂದ ಸಹ ಫಿಟ್ಸ್ ಬರುತ್ತೆ. ಒಳಗಡೆ ಹೋಗಿ ಜಂತುಳ ಮೊಟ್ಟೆ ಹಾಕಿ ಗಡ್ಡೆ ಮಾಡಿಕೊಂಡು ಫಿಟ್ಸ್ ಬರುತ್ತೆ. ಸೊ ಫಿಟ್ಸ್ ಬರಲಿಕ್ಕೆ ಒಂದು ಕಾರಣ ಅಲ್ಲ. ಕೀಲಿ, ಕಬ್ಬಿಣದ ಕೀಲಿ ಕೈ ಅದಕ್ಕೆ ಆನ್ಸರ್ ಅಲ್ಲ. ಫಸ್ಟ್ ನಮಗೆ ಕಾರಣ ಗೊತ್ತಾಗಬೇಕು. ಕಾರಣ ಏನಕ್ಕೆ ಅಂತ ನಾನು ಇಷ್ಟು ಕಾರಣ ಹೇಳದ್ನಲ್ಲ, ಈ ಕಾರಣದಲ್ಲಿ ಯಾವುದೇ ಕಾರಣಕ್ಕೂ ಫಿಟ್ಸ್ ಬರಬಹುದು. ಮೇನ್ಲಿ ಬ್ರೈನ್ ಇರಿಟೇಷನ್ ಆಗುತ್ತೆ, ಫಿಟ್ಸ್ ಬರ್ಬೋದು. ಈ ಕಾಯಿಲೆ ಕಂಡುಹಿಡಿಯೋದೇನು, ರೋಗ ಲಕ್ಷಣ ಏನು? ಫಿಟ್ಸಲ್ಲೂ ಸಹ ಸುಮಾರು ವೆರೈಟಿ ಇದೆ. ಬರೀ ಕಣ್ಣು ಮಾತ್ರ ಹೊಡ್ಕೋಬೋದು, ಬರೀ ಫಿಂಗರ್ ಮಾತ್ರ ಹೊಡ್ಕೋಬೋದು, ಅಥವಾ ಜೋರಾಗಿ ರೋಡಲ್ಲಿ ಬಿದ್ದು ನೋಡಿರ್ಬೇಕಲ್ಲ ನೀವು, ಹೀಗೆ ಒದ್ದಾಡ್ತಾರಲ್ಲ ಆ ಥರ ಬರ್ಬೋದು, ನೊರೆ ಬರ್ಬೋದು. ಫಿಟ್ಸ್ ಬಂದ ತಕ್ಷಣ ಏನು ಮಾಡಬೇಕು? ಇಮ್ಮಿಡಿಯೇಟಾಗಿ ನೀವು ಕೈಗೆ ಕೀಲಿ ಕೊಡೋ ಬದಲು ಮುಖನ ಒಂದು ಸೈಡಿಗೆ ತಿರುಗಿಸ್ಬೇಕು. ನೊರೆನ ಬರ್ತಾ ಇದ್ದರೆ ನೊರೆ ಒರೆಸ್ಬೇಕು. ಯಾವುದೇ ಕಾರಣಕ್ಕೂ ನೀರು ಕುಡಿಸ್ಬಾರ್ದು. ಕೆಲವರು ನೀರು ಕುಡಿಸ್ತಾರೆ, ನೀರು ಕುಡಿಸಿ ನೀರು ಕುಡಿಸಿ ಅಂತ, ನೀರು ಕುಡಿಸ್ಬಾರ್ದು. ಫಸ್ಟ್ ಪೇಷಂಟ್ನ ಒಂದು ಸೈಡಿಗೆ ತಿರುಗಿಸಿ, ಬಾಯಲ್ಲಿ ನೊರೆ ಒರೆಸಿ, ಆದರೆ ಕತ್ತು ಸ್ವಲ್ಪ ಹೀಗಿರ್ಕೊಳ್ಳಿ. ನೀವು ಸುಮಾರು ಪ್ರಾಣ ಹೋಗುವಂಥ ಸಂದರ್ಭನ ನೀವು ತಡೆಗಟ್ಟಬಹುದು. ಇದು ಫಸ್ಟ್ ಏಡ್, ಮುನ್ನೆಚ್ಚರಿಕೆ. ಇಮಿಡಿಯೇಟ್ಲಿ ಅದೇ ಪೊಸಿಷನ್ನಲ್ಲಿ, ಅರ್ಧ ಪೊಸಿಷನಲ್ಲಿ ಬೇಗ ಯಾವುದೇ ಹತ್ತಿರ ಇರೋ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ, ಡಾಕ್ಟ್ರ್ ಮಿಕ್ಕಿದ್ದು ನೋಡ್ಕೊಳ್ತಾರೆ. ನೆಕ್ಸ್ಟು ಹಾಸ್ಪಿಟ್ಲ್ಗೆ ಹೋದ್ಮೇಲೆ ನಾವು ಡಾಕ್ಟರ್ಸು ಕ್ಲಿನಿಕಲ್ ಎಕ್ಸಾಮ್ ಮಾಡಿಬಿಟ್ಟು ಡಯಾಗ್ನೋಸ್ ಮಾಡಿ ಡಯಾಗ್ನೋಸ್ ಮಾಡಿ ನಾವು ಹೇಳ್ತೀವಿ ಇದು ಯಾವ ಕಾರಣಕ್ಕೆ ಬಂದಿದೆ ಅಂತ. ನೆಕ್ಸ್ಟ್ ಟೆಸ್ಟ್ ಏನು? ಇ ಜಿ ಪರೀಕ್ಷೆ ಅಂತ ಹೇಳ್ತೀವಿ, ಮತ್ತು ಸಿ ಟಿ ಸ್ಕ್ಯಾನ್ ಅಥವಾ ಎಮ್ ಆರ್ ಐ ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ. ಏನಾದರೂ ಗಡ್ಡೆ ಇದೆಯಾ, ಮೆದುಳು ಗಡ್ಡೆ ಇದೆಯಾ, ಕ್ಯಾನ್ಸರ್ ಗಡ್ಡೆ ಇದೆಯಾ, ಅಥವಾ ಮೆದುಳು ಜ್ವರದಿಂದ ಏನಾರು ಬಂತಾ? So this is diagnosis. ಅದಕ್ಕೆ ಟ್ರೀಟ್ಮೆಂಟು ಅಷ್ಟೇ, ಡಿಪೆಂಡಿಂಗ್ ಆನ್ ಯಾವ ಥರ ಫಿಟ್ಸ್ ಇದೆ ಆ ಥರ ಟ್ರೀಟ್ಮೆಂಟ್ ಕೊಡ್ತೇವೆ.
Aster hospital, I M A Hosakote ಮತ್ತು ರೋಟ್ರಿ ರೋಟ್ರಿ ಸೆಂಟ್ರಲ್ ಹೊಸಕೋಟೆ ಸಂಸ್ಥೆ, ಈ ಮೂರು ಸಂಸ್ಥೆಗಳ ಜೊತೆಗೂಡಿ G K B M S school ಹತ್ರ ಫೆಬ್ರವರಿ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆ ಒಳಗಡೆ ಈ ಕಾಯಿಲೆ ಬಗ್ಗೆ ಒಂದು ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಒಂದು ಪಬ್ಲಿಕ್ಕಿಗೆ ಅವೇರ್ನೆಸ್ ಕೊಡೋದು, ಫಿಟ್ಸ್ ಅಂದರೆ ಏನು ಅವೇರ್ನೆಸ್ ಕೊಡೋದು, ಮತ್ತು ಚಿಕಿತ್ಸೆಯ ನಾನಾ ವಿಧಾನಗಳು. ಅದ್ರಲ್ಲಿ ಇನ್ ಕೇಸ್ ಗಡ್ಡೆ ಇತ್ತು, ಆಪರೇಷನ್ ಮಾಡಿದ್ರೆ ಸಾಕು, ಪೂರ್ತಿ ವಾಸಿ ಆಗುತ್ತೆ. ತುಂಬ expert doctors from Aster Hospital, Doctor Satish Rudrappa is an expert surgeon. ನಮ್ಮ ಹೊಸಕೋಟೆ ತಾಲೂಕಿನ ಜನ ಈ ಕ್ಯಾಂಪ್ನ ಉಪಯೋಗ ಪಡ್ಕೊಳ್ಳಿ. ಇನ್ ಕೇಸ್ ಆ ಥರ ಏನೋ ಸರ್ಜರಿ ಏನು ಇತ್ತು ಅಂತಂದರೆ ಫ್ರೀ ಫ್ರೀಯಾಗಿ ಮಾಡ್ತಾರೆ. ರೋಟರಿ ಸಂಸ್ಥೆ ಜೊತೆ ಸೇರಿಕೊಂಡು ನೀವೇನು ಮಾಡಬೇಕು ಅಂದರೆ ಒಂದು ಆಧಾರ್ ಕಾರ್ಡು ಮತ್ತು ನಿಮ್ಮ ಯಾವುದಾದ್ರೂ I D card ತಂದರೆ ಹೆಲ್ಪ್ ಆಗುತ್ತೆ. ಸೊ ಬಡ ಜನಕ್ಕೆ ತುಂಬ ಸಹಾಯ ಆಗುತ್ತೆ. ಬಿ ಪಿ ಎಲ್ ಕಾರ್ಡ್ ಹೋದರೆ ತೊಗೊಂಬರ್ಬೋದು. ಈ ಕ್ಯಾಂಪ್ನ ಸಹಾಯ ಪಡ್ಕೊಳ್ಳಿ ಸಹಾಯ ಪಡ್ಕೊಳ್ಳಿ ನೀವು. ದಯವಿಟ್ಟು ಬನ್ನಿ. ಏಳನೇ ತಾರೀಕು ಫೆಬ್ರವರಿ ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಗೆ G K B M S ಸ್ಕೂಲ್ಗೆ. ನಿಮ್ಮ ಸುತ್ತಮುತ್ತ ಯಾರಾದರೂ ಇದ್ದರೆ, ಫಿಟ್ಸ್ ಅವ್ರು ಇದ್ದರೆ ದಯವಿಟ್ಟು ಕರ್ಕೊಂಡು ಬನ್ನಿ. ಡಾಕ್ಟರ್ ಪರೀಕ್ಷೆ ಮಾಡಿ ಅದಕ್ಕೆ ಸರಿಯಾದ ಚಿಕಿತ್ಸೆನ ನಿಮಗೆ ಹೇಳ್ತಾರೆ. ಧನ್ಯವಾದಗಳು.
ಬಗ್ಗೆ ವಿಶೇಷವಾಗಿ ಯಾಕೆ ಒಂದು ಕ್ಯಾಂಪನ್ನು ಈಗ ಆರ್ಗನೈಸ್ ಮಾಡಿದೆ ಅನ್ನೋದಾದರೆ, ಈ ಮೂರ್ಛೆ ರೋಗ ಅನ್ನೋದು ತಾವು ನೋಡಿದ್ದೀರಾ. ಅದನ್ನು ನಾವು ಹಿಂದಿನಿಂದ ನೋಡಿದಾಗ ಜನ ಈಗಾಗಲೇ ಡಾಕ್ಟರ್ ನಾಗರಾಜ್ ಸರು ಭಾಳ ಅದ್ರ ಬಗ್ಗೆ, ಆ ರೋಗದ ಲಕ್ಷಣಗಳ ಬಗ್ಗೆ ಮತ್ತು ಅದಕ್ಕೆ ಏನು ಚಿಕಿತ್ಸೆ ಕೊಡ್ಬೋದು ಅನ್ನೋದ್ರ ಬಗ್ಗೆ ಭಾಳ ವಿಸ್ತಾರವಾಗಿ ಹೇಳಿದ್ದಾರೆ. ನಾನು ಹೇಳೋದಾದರೆ, ಈ ಮೂರ್ಛೆ ರೋಗದ ಬಗ್ಗೆನೇ ಯಾಕೆ ನಾವು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ? ನಾವು ರೋಟರಿ ಸಂಸ್ಥೆ ಆಸ್ಟರ್ ಒಂದು ಹಾಸ್ಪಿಟ್ ಆಸ್ಪತ್ರೆಯನ್ನು ನಾವು ಅವರ ಸಹಯೋಗದಲ್ಲಿ ನಾವು ಮಾಡಬೇಕು ಅಂತ ಯಾಕೆ ಇಷ್ಟಪಟ್ಟಿದ್ದೀವಿ ಅಂತಂದರೆ, ತಮಗೆ ಮೂರ್ಛೆ ರೋಗ ಅನ್ನೋದು ಸಾಮಾನ್ಯವಾಗಿ ಎಲ್ಲರ ಮೈಂಡಲ್ಲಿ ಏನಿರ್ತೈತೆ ಅಂತಂದರೆ, ಅದೊಂದು ಎಲ್ಲೋ ಒಂದು ಕಡೆ ಮೂಢನಂಬಿಕೆಗಳಲ್ಲಿ ಏನೋ ದೇವರ ಒಂದು ಇದು ಹಾಗೆ ಪೂಜೆ ಮಾಡಿದರೆ ಸರೋಗುತ್ತೆ, ಆ ಆ ಥರ ಮಾಡಿದರೆ ಸರೋಗುತ್ತೆ ಅನ್ನೋದು ಒಂದು ಮೂಢನಂಬಿಕೆಗಳಿರ್ತದೆ ಜನರಲ್ಲಿ, ನಾವು ಹಿಂದಿನಿಂದ ನೋಡ್ದಂಗೆ. ಆದರೆ ಅದಲ್ಲ ವಿಷಯ. ಇವತ್ತು ನಮ್ಮ ಒಂದು ಮೆಡಿಕಲ್ ಫೀಲ್ಡ್ ಅಂತ ಏನಿದೆ, ನಮ್ಮ ನಾಗರಾಜ್ ಸರು ಅವರು ಅಧ್ಯಕ್ಷರಿದ್ದಾರೆ ಇಂಡಿಯನ್ ಮ್ಯಾನೆ ಮೆಡಿಕಲ್ ಅಸೋಸಿಯೇಷನ್ I M ಅಲ್ಲಿ. ಅವರು ಸಾಕಷ್ಟು ಆಸ್ಟರ್ ಹಾಸ್ಪಿಟ್ಲಲ್ಲಿ ಈಗಾಗಲೇ ಹೇಳ್ತಾ ಇದ್ರು, ನಮ್ಮ ಆ, ಸತೀಶ್ ರುದ್ರಪ್ಪ ಸರ್ ಬಗ್ಗೆ ಮಾತಾಡ್ತಾ ಇದ್ರು. ನಾವು ಕೂಡ ರೋಟರಿ ಸಂಸ್ಥೆಯಿಂದ ಒಂದು ಕಾನ್ಫರೆನ್ಸನ್ನು ನಾವು ಹಿಂದೆ ಅಲ್ಲಿ ಹೋಗಿದ್ದಾಗ ಆ ಎಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಇವತ್ತು ಅನ್ನೋದ್ರ ಬಗ್ಗೆ ಅವರು ಬಹಳ ವಿಸ್ತಾರವಾಗಿ ನಮಗೆ ತೋರಿಸ್ತಾ ಇದ್ರು ಅಲ್ಲಿ. ಆಮೇಲೆ ಮೂರ್ಛೆ ರೋಗಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿರ್ತಂಥವ್ರನ್ನ ಅವತ್ತು ಅಲ್ಲಿ ಕರೆದು ಮಾತಾಡ್ಸೋಂಥದ್ದನ್ನು ಮಾಡಿದ್ರು ಅವತ್ತು ಸರ್. ಅಲ್ಲಿ ಅಲ್ಲಿ ನಮ್ಮ ನಾರಾಯಣ ಮೂರ್ತಿಯವರು, ಇನ್ಫೋಸಿಸ್ ಫೌಂಡರ್ ನಾರಾಯಣ ಮೂರ್ತಿಯವರು ಅವತ್ತು ಬಂದಿದ್ರು ಆಕ್ಚುಲಿ.
ಏನು ಇಲ್ಲಿ ವಿಶೇಷ ನಮಗೆ ಬೇಕಾಗಿರೋದು, ಜನಗಳಿಗೆ ನಾವು ತಲುಪಿರೋದು ಅಂತಂದ್ರೆ, ಇದು ಯಾವುದೇ ಮೂಢನಂಬಿಕೆ ಅಲ್ಲ. ಇದು ಇದು ದೇಹದಲ್ಲಿ ರಕ್ತನಾಳಗಳಲ್ಲಿ, ಆ ನರಗಳಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳು. ಹಾಗಾಗಿ ಆ ಮೆಡಿಕಲ್ ಫೀಲ್ಡಲ್ಲಿ ನಾವು ಅವರನ್ನ ತಂದು ಮೆಡಿಕಲ್ ಫೀಲ್ಡ್ ಜೊತೆ ನಾವು ಸಂಪರ್ಕ ಕಲ್ಪಿಸ್ಕೊಟ್ಟಾಗ ನಿಜವಾಗ್ಲೂ ಅವರು ನಮ್ಮ ಥರನೇ ಅವರು ಒಂದು ಅದನ್ನ ರೋಗನ ಅವರು ತಡೆಗಟ್ಟಿ ನಮ್ಮ ಥರನೇ ಅವರು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಸಾಬೀತಾಗಿರೋಂಥ ವಿಷಯ. ಹಾಗಾಗಿ ನಾವು ಇಂಥ ವಿಷಯಗಳನ್ನ ನಾವು ಜನಗಳಲ್ಲಿ ಅವೇರ್ನೆಸ್ ಕೊಡೋಂಥದ್ದು ತಮ್ಮ ಮುಖಾಂತರ, ತಮ್ಮಲ್ಲಿ ನಾವು ಕಳಕಳಿಯ ಮನವಿಯನ್ನ ಮಾ- ಮಾಡ್ಕೊಳ್ತಿದ್ದೀವಿ. ತಮ್ಮ ಮುಖಾಂತರ ಇದನ್ನ ಎಲ್ಲ ಜನಸಾಮಾನ್ಯರಲ್ಲಿ ತಲುಪಿಸಿದಾಗ ಆ ಏನು ಮೂರ್ಛೆ ರೋಗ, ಈ ಫಿಟ್ಸ್ ಅಂತ ಏನು ಕರೀತಾರೆ, ಅಂಥ ವ್ಯಕ್ತಿಗಳು ಎಲ್ಲರೂ ಕಂಡು ಬಂದಾಗ ಅಂಥ ವ್ಯಕ್ತಿಗಳನ್ನ ನಾವು ಮುಖ್ಯವಾಹಿನಿಗೆ, ಅಂದ್ರೆ ಈ ಮೆಡಿಕಲ್ ಫೀಲ್ಡ್ಗೆ ಇಲ್ಲಿಗೆ ತಂದು ನಾವು ಅವ್ರನ್ನ ಸಂಪರ್ಕ ಕಲ್ಪಿಸ್ಕೊಟ್ಟಿದ್ದೆ ಆದ್ರೆ ನಿಜವಾಗ್ಲೂ ಅವರ ಕುಟುಂಬಗಳು, ಅವ್ರನ್ನ ನಂಬ್ಕೊಂಡಿರ್ತಕ್ಕಂಥ ಅವರ ಒಂದು ಕುಟುಂಬ ಏನಿರುತ್ತೆ, ಹೆಂಡತಿ ಮಕ್ಕಳು ಆಗಿರ್ಬೋದು ಅಥವಾ ಗಂಡ ಹೆಂಡ್- ಗಂಡ ಮಕ್ಕಳು ಆಗಿರ್ಬೋದು, ಈ ಥರ ಒಂದು ವ್ಯವಸ್ಥೆ ಬಹಳ ಚೆನ್ನಾಗಿರುತ್ತೆ ಅಂತ ಬಯಸೋದು ಕಾರಣದಿಂದ ನಾವು ಇದಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದೀವಿ ಈ ಸಾರಿ ಮಾಡ್ತಕ್ಕಂಥ ಕ್ಯಾಂಪು ಇದು. ತಮಗೆ ತಮ್ಮ ಮುಖಾಂತರ ನಾನು ಎಲ್ಲರನ್ನಲ್ಲೂ ಕೇಳ್ಕೊಳ್ತೀನಿ. ಆ ಏಳನೇ ತಾರೀಕು ಏನು G K B M S ಶಾಲೆಯಲ್ಲಿ ಒಂದು ಆಯೋಜಿಸಿರ್ತಕ್ಕಂಥ ನಮ್ಮ ಆಸ್ಟರ್ ಆಸ್ಪತ್ರೆಯ ಒಂದು ಸಹಯೋಗದಲ್ಲಿ, ನಮ್ಮ ನಾಗರಾಜ್ ಡಾಕ್ಟರ್ ನಾಗರಾಜ್ ಸರ್ ಅವರ ಒಂದು ನೇತೃತ್ವದಲ್ಲಿ ನಾವು ರೋಟರಿ ಸೆಂಟ್ರಲ್ ಹೊಸಕೋಟೆ ಆ, ಮತ್ತೆ ನಮ್ಮ I T corridor Rotary ಎಲ್ಲರ ಸಹಯೋಗದಲ್ಲಿ, ನಮ್ಮ ರಾಜ್ಕುಮಾರ್ ಸರ್ ಈಗಾಗಲೇ ಹೇಳಿದ್ದಾರೆ ಎಲ್ಲ ವಿಷಯಗಳನ್ನು. ಹಾಗಾಗಿ ಇದರಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಇದರ ಸದುಪಯೋಗ ಪಡ್ಕೋಬೇಕು. ಆ ನಿಟ್ಟಿನಲ್ಲಿ ತಾವು ಇದನ್ನು ಹೆಚ್ಚು ಪ್ರಮಾಣದಲ್ಲಿ ಜನಗಳಿಗೆ ತಲುಪಿಸೋಂಥ ಕೆಲಸ ಆಗಲಿ ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ. ಅದ್ರ ಬಗ್ಗೆ ಆ, ಆಸ್ಟರ್ ಆಸ್ಪತ್ರೆಯಲ್ಲಿ ಭಾಳ ಎಕ್ಸ್ಪೆರಿಮೆಂಟ್ಸ್ ನಡೀತಾ ಇದೆ. ನಮ್ಮ ನಾಗರಾಜ್ ಸರು ಇದ್ದಾರೆ ಅದರಲ್ಲಿ, ಅವರೆಲ್ಲ ಪ್ರಮುಖವಾಗಿ ಅದರಲ್ಲಿ ಭಾಗವಹಿಸ್ಕೊಂಡಿದ್ದಾರೆ ಅವರು. ಆದರೆ ನಾವು ನಮ್ಮ ರೋಟರಿ ಸಂಸ್ಥೆ, ಹೊಸ್- ರೋಟರಿ ಹೊಸಕೋಟೆ ಸೆಂಟ್ರಲ್ ವತಿಯಿಂದ ನಮ್ಮ ತಾಲೂಕಲ್ಲಿ ನಾವು ನಮ್ಮ ನಮ್ಮ ರಾಜ್ಕುಮಾರ್ ಸರ್ ಹೇಳ್ತಾ ಇದ್ರು, ನಮ್ಮ ತಾಲೂಕಲ್ಲಿ ನಾವು ಮಾಡೋದ್ರಿಂದ ಸುತ್ತಮುತ್ತ ತಾಲೂಕುಗಳವರೆಲ್ಲ ಭಾಗವಹಿಸಕ್ಕೆ ಅನುಕೂಲ ಆಗುತ್ತೆ. ಮಾಲೂರು ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ಅಥವಾ ಇನ್ನೂ ಮುಂದಕ್ಕೆ ದೊಡ್ಡಬಳ್ಳಾಪುರ ಆಗಿರ್ಬೋದು, ಈ ಕೋಲಾರ ಆಗಿರ್ಬೋದು, ಚಿಂತೆ ಇಲ್ಲ. ತಾವು ಹೆಚ್ಚು ಪ್ರಮಾಣದಲ್ಲಿ ಇದನ್ನ ಅಡ್ವರ್ಟೈಸ್ಮೆಂಟ್ಸ್ ಕೊಟ್ಟಾಗ, ಅವ್ರಿಗೆ ಅವೇರ್ನೆಸ್ ಕೊಟ್ಟಾಗ, ಅಲ್ಲಿಂದ ನಮ್ಗೆ ಹೆಚ್ಚು ಜನ ಬಂದಷ್ಟು ಕೂಡ ಈ ಮೂರ್ಛೆ ರೋಗದಲ್ಲಿ ಒದ್ದಾಡ್ತಾ ಇರ್ತಕ್ಕಂಥ ಜನಗಳಿಗೆ ಒಂದು ನಾವು ರಿಲೀಫನ್ನ ಒಂದು ಮೆಡಿಕಲ್ ಕಡೆಯಿಂದ ಕೊಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಇದರ ಉದ್ದೇಶ ಆಗಿದೆ.
ಕೋಟೆ ರೋಟರಿ ಸೆಂಟ್ರಲಿಂದ ಮತ್ತು I M E ಈಗ ಸದ್ಯದ ಒಂದು ನಾವೆಲ್ಲ ಹೊಸಕೋಟೆ ನರ್ಸಿಂಗ್ ಹೋಮು ಅಥವಾ ಸಣ್ಣ ಪುಟ್ಟ ಕ್ಲಿನಿಕ್ಗಳು ಎಲ್ಲ ಅದು ಜವಾಬ್ದಾರಿನ ನಮ್ಮ ಡಾಕ್ಟರ್ ನಾಗರಾಜ್ ಅವರು ಮತ್ತು ಡಾಕ್ಟರ್ ನೂರ್ ಖಾನ್ ಅವರು.
ಅವರೆಲ್ಲ ಒಪ್ಕೊಂಡು ಆ ಕ್ಲಿನಿಕ್ಗಳಿಗೆಲ್ಲರಿಗೂ ಅದನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಅವರು ಡಾಕ್ಟ್ರುಗಳಿಗೆ ಗೈಡ್ ಮಾಡ್ತಾರೆ. ಅವರು ಅಲ್ಲಿಂದನೂ ಅವ್ರಿಗೆ ಅಡ್ವರ್ಟೈಸ್ಮೆಂಟ್ಸ್ ಮಾಡಿ ಪೇಷಂಟ್ ಕಳಿಸೋಂಥ ವ್ಯವಸ್ಥೆಗಳು ಮಾಡಿದ್ದಾರೆ. ಮತ್ತು ನಮ್ಮ ವಿಶೇಷವಾಗಿ ನಮ್ಮ ಈ ನಾವೆಲ್ಲ ಈಗೇನು ಡಾಕ್ಟರ್ ನಾಗರಾಜರವರು ಇರ್ಬೋದು, ಡಾಕ್ಟರ್ ನೂರ್ಖಾನ್ ಇರ್ಬೋದು, ನಮ್ಮ ಅಧ್ಯಕ್ಷರು ಸುಬ್ರಹ್ಮಣ್ಯವರಾಗ್ಬೋದು, ನಮ್ಮ ಬಚಣ್ಣ ಕಾರ್ಯದರ್ಶಿ ಅವರು ರೋಟ್ರಿ, ಎಲ್ಲ ರೋಟ್ರಿಯವರೇ, ನಾವು ಎಲ್ಲ ರೋಟ್ರಿಯಿಂದನೇ ಇದನ್ನು ಮಾಡಬೇಕು ಅಂಥೇಳಿ ನಮ್ಮ I T ಕಾರ್ಡಿನ ವಿಶೇಷವಾಗಿ ಅವರು ಕೂಡ ರೋಟ್ರಿ ನಮ್ಮ ಸ ಡಾಕ್ಟರ್ ಸತೀಶ್ ರುದ್ರಪ್ಪರು ಆಸ್ಟಾರ್ ಹಾಸ್ಪಿಟಲ್ ಇದ್ದಾರೆ. ಅವರು ಮೇಯ್ನ್ ಇದಕ್ಕೆ ಕಾರಣಕರ್ತರು. ಈಗ ನಮ್ಮ ರೋಟ್ರಿ ಕಡೆಯಿಂದ ಐದು ಬಸ್ಸುಗಳನ್ನ ಇದನ್ನು ನಾವು ವ್ಯವಸ್ಥೆ ಮಾಡಿದ್ದೀವಿ. ಈಗ ಮೂವತ್ತೊಂದನೇ ತಾರೀಕು ಈಗಾಗಲೇ ಒಂದು ಬಸ್ ರೆಡಿ ಮಾಡಿ ಓಪನ್ ಆಗಿದೆ. ಈಗ ಹೊಸ್ಕೋ ಹೊಸಕೋಟೆ ಮತ್ತು ಕೋಲಾರ ಇಷ್ಟಕ್ಕೂ ಒಂದು ಬಸ್ ಕೊಟ್ಬಿಟ್ಟಿದ್ದಾರೆ. ನಾವೆಲ್ಲ ಎಲ್ಲೆಲ್ಲಿ ಬೇಕಾದರೂ ಹೋಗಿ ಹಳ್ಳಿಗಳಲ್ಲೇ ಹೋಬಳಿ ಲೆವೆಲಲ್ಲಿ ಮಾಡೋದಕ್ಕೆ ಅಂತ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಕೋಲಾರ ಮುಳುಬಾಗಲನ್ನು ಮುಗಿಸಿದ್ದೀವಿ. ಈಗ ಹೊಸಕೋಟೆನಲ್ಲಿ ನೆಕ್ಸ್ಟು ನನಗೆ ಡಾಕ್ಟರ್ ಸತೀಶ್ ರುದ್ರಪ್ಪ ಅವರು ಫೋನ್ ಮಾಡಿ ನಮ್ಮನ್ನೆಲ್ಲ ಮಾತಾಡಿ ಅವರ ಅಸಿಸ್ಟೆಂಟನ್ನ ಡಾಕ್ಟರ್ ಸ್ಟೀಫನ್ ಅವರು ಕಳಿಸ್ಕೊಟ್ಟಿದ್ದಾರೆ ಇದನ್ನು ಮಾ ಮಾರ್ಗದರ್ಶನ ಮಾಡೋದಕ್ಕೆ. ಈಗಾಗಲೇ ನಾವು G K B M S ಶಾಲೆಯಲ್ಲಿ ಆವರಣ ನಾವು ಹೋಗಿ ಆ ಶಾಲೆಗಳು ಯಾವ ರೀತಿಯಲ್ಲಿ ನಾವು ಮಾಡಬೇಕು ಅಂತೇಳಿ ವೀಕ್ಷಣೆ ಮಾಡಿ ಅವ್ರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ಬೇಕು ಅಂತೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ನಾವು ನಿಮ್ಮನ್ನು ಕೇಳ್ಕೊಳೋದು ಇಷ್ಟೇ. ಈಗೇನಾಗಿದೆ, ಬಿ ಪಿ ಎಲ್ ಹೋಲ್ಡರ್ಗೆ ನಾವು ಡಾಕ್ಟರ್ಸ್ ಮಾತಾಡಿದಾಗ ಉಚಿತವಾಗಿ ಅವ್ರಿಗೆ ಆಪ್ರೇಷನ್ ಇದ್ದರೆ ಅವ್ರು ಗೈಡ್ ಮಾಡೋದು, ಡಾಕ್ಟರ್ಸ್ ಸಂಬಂಧಪಟ್ಟಿದ್ದು. ನಮ್ದೇನಿದೆ ಆರ್ಗನೈಸ್ ಮಾಡಿ ಅದಕ್ಕೆ ಏನು ಬೇಕೋ ಕೋಆಪ್ರೇಷನ್ ಮಾಡುವಂಥದ್ದು, ಮತ್ತು ಅದನ್ನು ನಮ್ಮ ಸಂಸ್ಥೆಯಿಂದ ದುಡ್ಡನ್ನು ಶೇಖರಣೆ ಮಾಡಿ ಕೊಡುವಂಥದ್ದು, ಮತ್ತು ಎನ್ ಜಿ ಒಸು ಕೂಡ ಇದಕ್ಕೆ ಸಪೋರ್ಟ್ ಇದೆ. ಅವರು ಎಲ್ಲ ಸೇರಿ ನಾವು ಅವರು ತೀರ್ಮಾನ ಮಾಡಿದ್ರೆ ಆಪ್ರೇಷನ್ ಮಾಡಿಸ್ಲೇಬೇಕು ಅಂತಂದರೆ ಅವ್ರು ತೀರ್ಮಾನ ಮಾಡಿದಾಗ ಡಾಕ್ಟರ್ಸ್ನ ಅದು ಅವ್ರಿಗೆ ಬಿಡ್ತೀವಿ. ಅದನ್ನು ವೆಚ್ಚನ ಭರಿಸೋದಕ್ಕೆ ರೋಟ್ರಿ ಮತ್ತು I T corridor ಎಲ್ಲ ವ್ಯವಸ್ಥೆಗಳು ಕೂಡ ಮಾಡ್ಕೊಂಡಿದ್ದೀವಿ. ನಾವು ನಿಮ್ಮನ್ನು ಕೇಳ್ಕೊಳೋದು ಇಷ್ಟೇ, ಬೇರೆ ಹೊಸಕೋಟೆ ತಾಲೂಕಲ್ಲ ಪಕ್ಕದಲ್ಲಿ ದೇವನಹಳ್ಳಿ ಆಗ್ಬೋದು, ಮಾಲೂರು ಆಗ್ಬೋದು, ಈ ಕಡೆ ಚಿಂತಾಮಣಿ ಆಗ್ಬೋದು, ಯಾವ ಈ ಕಡೆ ಕೆ ಆರ್ ಪುರಂ ಆಗ್ಬೋದು. ದಯವಿಟ್ಟು ತಾವು ಪತ್ರಕರ್ತರಿಗೆ ನಾವು ವಿಶೇಷವಾಗಿ ನಿಮ್ಮನ್ನು ಕೇಳ್ಕೊಳ್ತೀವಿ. ಆ ಕಡೆ ನಿಮ್ಮ ಪತ್ರಕರ್ತರಿಗೆ ಆ ಕಡೆ ಮಾಹಿತಿ ಕೊಟ್ಟು ನಾವು ಫೆಬ್ರವರಿ ಏಳನೇ ತಾರೀಕು G K B M S ಶಾಲೆಯಲ್ಲಿ ಉಚಿತವಾಗಿ ಮಾಡ್ಕೊತಕ್ಕ ಶಿಬಿರ ಅಂದರೆ ಮೂರ್ಛೆ ರೋಗ ಮತ್ತು ಫಿಟ್ಸ್ ಅಂತ ಹೇಳ್ತಾರೆ, ಎಪಿಲೆಸಿ ಇಂಗ್ಲೀಷಲ್ಲಿ ಹೇಳ್ತಾರೆ. ಅದನ್ನು ನಾವು ಕೆಲವ್ರಿಗೆ ಅರ್ಥ ಆಗ್ತದೆ, ಕೆಲವ್ರಿಗೆ ಅರ್ಥ ಆಗೋದಿಲ್ಲ. ಈಗ ನಮ್ಮ ಡಾಕ್ಟರ್ ನಾಗರಾಜ್ ಸರ್ ಏನು ಹೇಳಿದ್ರು ಅವರ ಅಧ್ಯಕ್ಷರು ಡಾಕ್ಟ್ರು, ಅದೇ ರೀತಿ ಅದನ್ನು ಕಬ್ಬಣ ಕೊಡಬಾರ್ದು ಅನ್ನೋದಕ್ಕೆ ಅದು ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಅವ್ರು ಹೇಳಿದ ಮೇಲೆ ನಾವು ಹೇಳೋದು ಮತ್ತೆ ಬೇಡ. ನೀವು ದಯವಿಟ್ಟು ನಿಮ್ಮ ಕಡೆಯಿಂದ ನಾವು ಕೇಳ್ಕೊಳೋದು ಇಷ್ಟೇ, ನಿಮ್ಮ ಕುಟುಂಬಗಳಾಗ್ಬೋದು, ನಿಮ್ಮ ಸ್ನೇಹಿತರುಗಳಾಗ್ಬೋದು, ಅಕ್ಕಪಕ್ಕ ಊರುಗಳಾಗ್ಬೋದು, ಎಲ್ಲ ಸಂಘ ಸಂಸ್ಥೆಗಳವರೆಗೂ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವತ್ತಿನ ದಿವಸ ಬಂದು ಉಚಿತವಾಗಿ ಮಾ ಆ ಶಿಬಿರನ ಏರ್ಪಡಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಅದನ್ನು ಅನುಕೂಲ ಪಡ್ಕೊಳ್ಬೇಕು ಅಂತೇಳಿ ನಿಮ್ಮಲ್ಲೇ ನಾವು ಮನವಿ ಮಾಡ್ಕೊಳ್ತೀವಿ ಫಸ್ಟು. ಯಾಕೆಂದರೆ ಪಬ್ಲಿಕೇಶನ್ ಆಗ್ಬೇಕಾದ್ರೆ ನಿಮ್ಮ ಕಡೆಯಿಂದ ಆಗಬೇಕಾಗಿರೋದ್ರಿಂದ ನಿಮಗೂ ಕೂಡ ನಾನು ವಂದಿಸಿ ಈ ಪಬ್ಲಿಕೇಶನ್ನು ಶೀಘ್ರವಾಗಿ ಹಂತ ಹಂತವಾಗಿ ಬಿಡಿ. ನೀವು ಒಂದೇ ಸರಿ ಬಿಟ್ಟಾಗ ಏನಾಗ್ತದೆ, ಹೊರ್ಟೋಗ್ತೈತೆ. ನೀವೆಲ್ಲ ಮಾತಾಡಿಕೊಂಡು ಹಂತ ಹಂತವಾಗಿ ಕಳಿಸ್ಕೊಡಿ. ನಿಮ್ಮ ಮೀಡಿಯಾದವ್ರಾಗ್ಬೋದು, ವರದಿಗಾರರಾಗ್ಬೋದು, ಯಾರೇ ಆಗ್ಬೋದು. ಯಾಕೆಂದರೆ ಒಂದೇ ಸೈಡ್ ನಾವು ಕಳಿಸ್ಬಿಟ್ರೆ ಬೇಗ ತಲುಪೋದಿಲ್ಲ. ನಿಮ್ಮನ್ನು ಒಂದು ಗುಂಪು ಮಾಡಿಕೊಂಡು ಅದನ್ನು ಯಾವ ರೀತಿ ಮಾಡಬೇಕು ಅಂದರೆ, ನಮಗೆ ನಾಲ್ಕನೇ ತಾರೀಕು ಒಳಗಡೆ ನಿಮ್ಗೆ ಫಿನಿಶ್ ಮಾಡಬೇಕು. ಮೂರು ದಿವಸ ನಮಗೆ ಗ್ಯಾಪ್ ಸಿಗಲಿ ಅಂತೇಳಿ ಈ ಬಂದಿರತಕ್ಕಂಥ.